ಎಲ್ರಿಗೂ ನಮಸ್ಕಾರ, Rathna Channel ಗೆ ಸ್ವಾಗತ. ನಾನಿವತ್ತು ಒಂದು ಕೇವಲ 10 ನಿಮಿಷದಲ್ಲಿ ರೈಸ್ನ ರೆಡಿ ಮಾಡ್ಕೊಳ್ಬೋದು. ಅಂದರೆ ಅನ್ನ ಒಂದು ಮಾಡ್ಕೊಂಡಿದ್ರೆ ಸಾಂಬಾರು ಇರಲ್ಲ, ಜೊತೆಗೆ ಯಾರಾದರೂ ನೆಂಟರು ಬಂದುಬಿಡ್ತಾರೆ, ಅವಾಗ ಏನಪ್ಪ ಮಾಡೋದು ಅಂತ ಚಿಂತಿಸ್ತೀರ, ಮಾಡ್ಕೊಳ್ಬೋದು.
ನೋಡಿ, ಇದು ಬೆಳ್ಳುಳ್ಳಿ ಅನ್ನ ರೆಡಿ ಆಯಿತು. ನೋಡಿ, ಸಿಂಪಲ್ ಆದ ಬೆಳ್ಳುಳ್ಳಿ ಅನ್ನ.
ಜೊತೆಗೆ ಮಕ್ಕಳಿಗೆ ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಲೇಟಾಗಿ ಎದ್ದಾಗ ಏನು ಮಾಡೋದು ಅಂತ ಚಿಂತೆ ಇದ್ದಾಗ ಈ ಥರ ಬೆಳ್ಳುಳ್ಳಿ ಅನ್ನನ ಮಾಡ್ಕೊಳ್ಬೋದು.
ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, Rathna Channel ಗೆ ಸ್ವಾಗತ. ನಾನಿವತ್ತು ಏನಪ್ಪ ಅಂತಂದರೆ ಬೆಳ್ಳುಳ್ಳಿ ಅನ್ನ ಮಾಡೋದನ್ನ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಅನ್ನ ಒಂದು ಮಾಡ್ಕೊಂಡಿರ್ತೀರಲ್ವ, ಈಗ ಯಾರಾದರೂ ಬರ್ತಾರೆ, ಈಗ ಏನಪ್ಪ ಮಾಡೋದು ಅಂತ ಅನಿಸುತ್ತೆ. ಅವಾಗ ಅನ್ನ ಸಾಂಬಾರೇನು ಮಾಡಿರಲ್ವಲ್ಲ, ಅವಾಗ ಈ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಬೆಳ್ಳುಳ್ಳಿ ಅನ್ನ. ಬೆಳ್ಳುಳ್ಳಿ ಅನ್ನನ ಇವಾಗ ನಾನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅನ್ನ ತಣ್ಣಗಿದ್ರೂ ಅಷ್ಟೇ ಸಾಕು, ಬೇಗ ಆಗುತ್ತೆ. ನೋಡಿ, ಇವಾಗ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡು ಒಂದು ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ತೊಗೊಂಡ್ರೆ ಸಾಕು. ನೋಡಿ, ಇವಾಗ ಎಣ್ಣೆ ಸ್ವಲ್ಪ ಚೆನ್ನಾಗಿ ಮೀಡಿಯಮಾಗಿ ಕಾದ್ಮೇಲೆ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಫಸ್ಟು ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಸ್ವಲ್ಪ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ತುಂಬ ಬೇಗ ಆಗುತ್ತೆ, ಚೆನ್ನಾಗೂ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ನೀವು ಯಾರಾದರೂ ಸಡನ್ನಾಗಿ ಬರ್ತಾರೆ, ಆವಾಗ ನೀವು ಅನ್ನ ಒಂದು ಮಾಡ್ಕೊಂಡಿರ್ತೀರಲ್ವ, ಸಾಂಬಾರೇನೂ ಮಾಡಿರಲ್ಲ, ಅವಾಗ ನೋಡಿ ಈ ಥರ ಮಾಡ್ಕೊಳ್ಬೋದು. ತುಂಬ ಸುಲಭನೂ ಕೂಡ ಇರುತ್ತೆ, ಅನ್ನ ಇರುತ್ತಲ್ವ, ಬೇಗ ಒಗ್ಗರಣೆ ಹಾಕ್ಬಿಟ್ಟು ಒಂದು ಹಪ್ಪಳ ಏನಾದರೂ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಕೆಲವೊಬ್ಬೊಬ್ಬರು ಅನ್ನನೂ ಕೂಡ ಮಿಕ್ಕಿರುತ್ತೆ, ಬೇಗ ಬೆಳಗ್ಗೆ ಮಾಡಿರ್ತಾರೆ, ಮಧ್ಯಾಹ್ನಕ್ಕೆ ಏನಪ್ಪ ಸಾಂಬಾರು ಇರಲ್ಲ ಅಂತ ಅನಿಸುತ್ತೆ. ಆವಾಗೂ ಕೂಡ ಈಗ ಅನ್ನ ಇರುತ್ತಲ್ಲ, ಒಗ್ಗರಣೆ ಮಾಡ್ಕೊಳ್ಬೋದು. ಈ ಥರ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ವಿಡಿಯೋ ಸ್ಕಿಪ್ ಮಾಡಿದಿರಾ ಕೊನೆವರೆಗೂ ವಿಡಿಯೋ ನೋಡಿ. ಸಾಸಿವೆ ಸಿಡಿದಾಗಿದ ತಕ್ಷಣ ಇಲ್ಲಿ ನೋಡಿ, ಬೆಳ್ಳುಳ್ಳಿ, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟೇ ಸಾಕು, ಇನ್ನೇನು ಬೇಡ ನಿಮಗೆ. ಹೇಗೆ ಹಾಕೊಂಡಿದ್ದೀನಿ. ಹೀಗೆ ಫ್ರೈ ಮಾಡಬೇಕು, ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಕಲರ್ ಚೆನ್ನಾಗಿ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಆದಷ್ಟು ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಅನ್ನ ಅಲ್ವಾ, ಹಾಗಾಗಿ ತೋರಿಸ್ತೀನಿ ರೀ ನಿಮಗೆ ಹಂಗಾಗೈತೆ ಅಂತ. ನೋಡಿ, ಹೀಗೆ ಫ್ರೈ ಮಾಡ್ಕೋಬೇಕು. ಇಷ್ಟು ಫ್ರೈ ಆದಮೇಲೆ ಅನ್ನನ ಹಾಕೊಳ್ತೀನಿ ನಾನು ಇವಾಗ.
ಹೀಗೆ ಅನ್ನ ಮಾಡಿಕೊಂಡು ಹಾಕ್ಕೊತೀನಿ. ಅನ್ನ ಸ್ವಲ್ಪ ಜಾಸ್ತಿ ಬಿಸಿ ಬಿಸಿ ಇರಬಾರ್ದು, ಬಿಸಿ ಇದ್ದಷ್ಟು ಮೆತ್ತಗಾಗ್ಬಿಡುತ್ತೆ. ಬಿಸಿ ಬಿಸಿ ಇರಬಾರ್ದು ಜಾಸ್ತಿ, ಸ್ವಲ್ಪ ಆರಿಸ್ಕೊಬೇಕು ಜಾಸ್ತಿ. ಅವಾಗ ಜಸ್ಟ್ ಅನ್ನ ಮಾಡಿದರೆ ನೀವು ಒಂದು ತಟ್ಟೆನಲ್ಲಿ ಹಾಕ್ಕೊಂಡು ಆರಿಸ್ಕೊಂಡ್ಬಿಡ್ಬೇಕು. ನಾನು ಸ್ವಲ್ಪ ಬೇಗ ಮಾಡಿ ಇಟ್ಕೊಂಡಿದ್ದೆ ನಾನು. ಇನ್ನೂ ಬಿಸಿನೂ ಐತೆ, ಆದರೆ ಅಷ್ಟೊಂದು ಆಗಿಲ್ಲ, ಅದು ಪರವಾಗಿಲ್ಲ. ಇಷ್ಟು ಏನು ನೋಡಬೇಕು ಇದಕ್ಕೇನೆ ಇಷ್ಟೇ ಸಾಕು. ಇವಾಗ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಸಾಕು. ಚೆನ್ನಾಗಿ ತಿರುಗಿಸ್ಕೊಬೇಕು. ನೆಕ್ಸ್ಟ್ ಇನ್ನೊಂದು ಆ್ಯಡ್ ಮಾಡ್ಕೊತೀನಿ, ಏನು ಅಂತ ತೋರಿಸ್ತೀನಿ ರೀ. ಸಿಂಪಲ್, ಬೇಗ 10 ನಿಮಿಷ ಸಾಕು ಅಷ್ಟೇ. ಅನ್ನ ಒಂದು ರೆಡಿ ಇದ್ದರೆ 10 ನಿಮಿಷದಲ್ಲೇ ತಿಂಡಿ ಕೊಟ್ಬಿಡ್ಬೋದು. ಊಟ ಅವ್ರಿಗೂ ಬಂದರೆ, ಯಾರಾದರೂ ಬಂದಿರೋರ್ಗೂ ಕೂಡ ಕೊಡ್ಬೋದು. ನೋಡಿ, ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಕೊತೀನಿ. ಎಣ್ಣೆ ಜಾಸ್ತಿ ಆಯ್ತಿದ್ರೆ ಎಣ್ಣೆ ಅನ್ನ ಹಾಕ್ಕೊತೀನಿ ಇನ್ನೊಂದು ಸ್ವಲ್ಪ. ನೋಡಿ ಹೀಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊತೀನಿ ಇದಕ್ಕೆ. ಇಷ್ಟೇ ಖಾರಕ್ಕಿಷ್ಟೇ ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ನೋಡ್ಕೊಂಡು ಹಾಕೋಬೇಕು, ಖಾರದ ಪುಡಿ ಹಾಕೋಬಾರ್ದು. ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಸಾಕು. ಇಷ್ಟು ಹಾಕ್ಕೊಂಡು ಒಂದು 10 ನಿಮಿಷ, ಒಂದು 5 ನಿಮಿಷ, ಒಂದು 2 ನಿಮಿಷ ಸಾಕು. ತಟ್ಟೆ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಎಲ್ಲ ಸ್ವಲ್ಪ ಖಾರ ಸ್ಮೆಲ್ ಹೋಗುತ್ತೆ ಅಷ್ಟೇ. ನೋಡಿ ಅನ್ನ ನೋಡಿ ಎಷ್ಟು ಬಿಡಿ ಬಿಡಿಯಾಗಾಯಿತು. ತೀರ ಉಡಿ ಉಡಿ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ಇಷ್ಟೇ, ಒಂದು 10 ನಿಮಿಷ, ಒಂದು 5 ನಿಮಿಷ ಸಾಕು. ಈ ಥರ ತಿರುಗಿಸ್ಕೊಂಡು ಈ ಥರ ಬೇಯಿಸ್ಕೊತಾ ಇದ್ರೆ ಸಾಕು. ಆಯ್ತಲ್ಲ, ಇಲ್ಲಿಗೆ ಅನ್ನ ಕೂಡ ರೆಡಿ ಆಯಿತು. ನೋಡಿ ಬೆಳ್ಳುಳ್ಳಿ ಅನ್ನ. ಇದಕ್ಕೆ ಇವಾಗ ಒಂದು ಹಪ್ಳನೋ ಇಲ್ಲ ಉಪ್ಪಿನಕಾಯಿ ಹಾಕ್ಕೊಂಡ್ರೂ ಆಯಿತು, ಇಲ್ಲ ಬೇಗ ಇದು ಮಾಡ್ಕೊಳ್ಳೋಷ್ಟ್ರಲ್ಲಿ ಒಂದು ಕಡೆ ಬಜ್ಜಿಗೆ ಇಟ್ಕೊಂಡ್ರೆ ಬೇಗ ಒಂದೆರಡು ಮೆಣಸಿನ್ಕಾಯಿ ಎಲ್ಲ ಹಚ್ಚಿ ಹಾಕ್ಕೊಂಡ್ಬಿಟ್ರೆ ಆಗೋಗುತ್ತೆ, ಬೇಗ ಕೂಡ ಆಗುತ್ತೆ. ಅದನ್ನು ಕೂಡ ತುಂಬ ಈಸಿ.
ನೋಡ್ತಾ ಇದ್ದೀರಲ್ಲ, ಸಿಂಪಲಾಗಿ ಮುಗಿದೋಯ್ತು ಅನ್ನ. ಈಗ ಬೆಳಗ್ಗೆನೆ ಲಂಚ್ ಬಾಕ್ಸ್ಗೂ ಕೂಡ ಅಷ್ಟೇ, ಬೇಗ ಲೇಟಾಗಿದ್ದರೆ ಈ ಥರ ಮಾಡ್ಕೊಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೇಗ 10 ನಿಮಿಷದಲ್ಲಿ ರೆಡಿಯಾಗೋಗುತ್ತೆ. ನೀವು ಸ್ಕೂಲ್ಗೂ ಲೇಟಾಗಿ ಎದ್ದಾಗ ಈ ಥರ ಮಾಡ್ಕೊಳ್ಳಿ ನೋಡಿ, ಸರಿ ಆಯಿತು, ಮುಗೀತು ನೋಡಿ. ನೋಡಿ, ಇದು ಬೆಳ್ಳುಳ್ಳಿ ಅನ್ನ ರೆಡಿ ಆಯಿತು. ನೋಡಿ, ಸಿಂಪಲ್ ಆದ ಬೆಳ್ಳುಳ್ಳಿ ಅನ್ನ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.